ಸಿದ್ದರಾಮಯ್ಯನವರೇ, ಕುಮಾರಸ್ವಾಮಿ ಬಗ್ಗೆ ಚರ್ಚೆ ಮಾಡ್ತೀರಿ, ದೇವೇಗೌಡರ ಸಿದ್ಧಾಂತ ಎಲ್ಲ ಮಣ್ಣು ಪಾಲು ಮಾಡ್ಬಿಟ್ಟ ಕುಮಾರಸ್ವಾಮಿ ಸ್ವಾರ್ಥಕ್ಕೆ ಅಂತ ಹೇಳ್ತಾ ಇದ್ದೀರಿ. ಆಡಳಿತ ನಡ್ಸಕ್ ಬರಲಿಲ್ಲ ಕುಮಾರಸ್ವಾಮಿಗೆ ಅಂತ ಹೇಳ್ತಾ ಇದ್ದೀರಿ. ಇದೇ ನರೇಂದ್ರ ಮೋದಿ ಅವರು ನನ್ನನ್ನು ಯಾವ ಜೆ ಡಿ ಎಸ್ ಪಕ್ಷನ ಬಿ ಟೀಮ್ ಅಂತೇಳಿ ತಮಟೆ ಹೊಡ್ಕೊಂಬಂದ್ರಿ. ಅಂತ ಸಂದರ್ಭದಲ್ಲಿ ದೇವೇಗೌಡರಿಗೋಸ್ಕರವಾಗಿ ಮತ್ತೆ ನಿಮ್ಗೆ ನಾವು ತಲೆ ಕೊಟ್ವಲ್ಲ. ನಾನು ಆಡಳಿತ ನಡೆಸಲಿಕ್ಕೆ ಅಸಮರ್ಥನಾಗಿ ನನ್ನ ಆಡಳಿತ ಹೋಗಿದ್ದಲ್ಲ. ನಿಮ್ಮ ನಡವಳಿಕೆಗಳೆಲ್ಲ ಸಿದ್ಧವಂದಲ್ಲಿ ಏನೇನು ಮಾಡಿದ್ರಿ ಇತಿಹಾಸ ಇದೆ, ಇಟ್ಕೊಳ್ಳಿ. ನನಗೇನು ಆಡಳಿತ ಹೋಯ್ತು. ನಾವು ದೇವೇಗೌಡರು ಅವರ ರಾಜಕೀಯ ಜೀವನದಲ್ಲಿ ಅರವತ್ತು ವರ್ಷದಲ್ಲಿ ಇದ್ದಿದ್ದು ಹದಿನೆಂಟು ತಿಂಗಳು ಮುಖ್ಯಮಂತ್ರಿ, ಹತ್ತು ತಿಂಗಳು ಪ್ರಧಾನಮಂತ್ರಿ. ಸಿದ್ದರಾಮಯ್ಯನವರೇ, ಕುಮಾರಸ್ವಾಮಿ ಬಗ್ಗೆ ಚರ್ಚೆ ಮಾಡ್ತೀರಿ, ದೇವೇಗೌಡರ ಸಿದ್ಧಾಂತ ಎಲ್ಲ ಮಣ್ಣು ಪಾಲು ಮಾಡ್ಬಿಟ್ಟ ಕುಮಾರಸ್ವಾಮಿ ಸ್ವಾರ್ಥಕ್ಕೆ ಅಂತ ಹೇಳ್ತಾ ಇದ್ದೀರಿ. ಆಡಳಿತ ನಡ್ಸಕ್ ಬರಲಿಲ್ಲ ಕುಮಾರಸ್ವಾಮಿಗೆ ಅಂತ ಹೇಳ್ತಾ ಇದ್ದೀರಿ. ಇದೇ ನರೇಂದ್ರ ಮೋದಿ ಅವರು ನನ್ನನ್ನು ಯಾವ ಜೆ ಡಿ ಎಸ್ ಪಕ್ಷನ ಬಿ ಟೀಮ್ ಅಂತೇಳಿ ತಮಟೆ ಹೊಡ್ಕೊಂಬಂದ್ರಿ. ಅಂತ ಸಂದರ್ಭದಲ್ಲಿ ದೇವೇಗೌಡರಿಗೋಸ್ಕರವಾಗಿ ಮತ್ತೆ ನಿಮ್ಗೆ ನಾವು ತಲೆ ಕೊಟ್ವಲ್ಲ. ನಾನು ಆಡಳಿತ ನಡೆಸಲಿಕ್ಕೆ ಅಸಮರ್ಥನಾಗಿ ನನ್ನ ಆಡಳಿತ ಹೋಗಿದ್ದಲ್ಲ. ನಿಮ್ಮ ನಡವಳಿಕೆಗಳೆಲ್ಲ ಸಿದ್ಧವಂದಲ್ಲಿ ಏನೇನು ಮಾಡಿದ್ರಿ ಇತಿಹಾಸ ಇದೆ, ಇಟ್ಕೊಳ್ಳಿ. ನನಗೇನು ಆಡಳಿತ ಹೋಯ್ತು. ನಾವು ದೇವೇಗೌಡರು ಅವರ ರಾಜಕೀಯ ಜೀವನದಲ್ಲಿ ಅರವತ್ತು ವರ್ಷದಲ್ಲಿ ಇದ್ದಿದ್ದು ಹದಿನೆಂಟು ತಿಂಗಳು ಮುಖ್ಯಮಂತ್ರಿ, ಹತ್ತು ತಿಂಗಳು ಪ್ರಧಾನಮಂತ್ರಿ.